Thank you Shilpa, ಮತ್ತೆ ಜಾಯ್ನ್ ಆಗಿರೋದಕ್ಕೆ thank you, thank you so much. Thank you ಗೌಡ್ರೆ, thank you, thank you so much. Thank you, thank you. Shilpa ಹೇಳು, ಏನು ಮಾಡ್ತಿದ್ಯಾ? ಇದೆಯಾ ಮನೇಲಿ, ಇಲ್ವಾ, ಎಲ್ಲೋಗಿದ್ಯಾ? Like done, thank you, thank you ಅಣ್ಣ, thank you ಅಣ್ಣ. ಹಾಯ್ ಅಂತಿದ್ದಾರೆ ಕಾಚು ಅಣ್ಣ, thank you, thank you. ಹೈಡಲ್ಲಿ five ಲೈಕ್ಸಾ? ಹೈಡಲ್ಲಿ three members ಇದ್ದೀರಾ, ಪ್ಲೀಸ್. ಯೂಟ್ಯೂಬ್ ಫ್ಯಾಮಿಲಿ ಅವರಿಗೆ ಧನ್ಯವಾದಗಳು. ಹ್ಮ್ ಕೋ ಆಯ್ತು ಆಯ್ತು ಆಯ್ತು, ಯೂಟ್ಯೂಬ್ ಫ್ಯಾಮಿಲಿಗೆ ಧನ್ಯವಾದಗಳ. ಇರ್ಲಿ ಇರ್ಲಿ ಕಾಚು ಅಣ್ಣ, ಕಾಚು ಅಣ್ಣ, ಸರಿ ಸರಿ, ಮತ್ತೆ ಇರ್ಲಿ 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 ಇರ್ಲಿ. ಹಾಯ್ ಕಾಚು ಅಂತಿದ್ದಾರೆ ನಮ್ಮ ಹೇ ಗೌಡ ಅವರು. ಪ್ಲೀಸ್ ಸೈಡಲ್ಲಿ ಇರೋರು ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ. ಹಾಯ್ ಅಂತಿದ್ದಾರೆ, ಹಾಯ್ ಅಂತ ಇದ್ದಾರೆ ಕಾಚು ಅಣ್ಣ, ಹಾಯ್ ಅಂತಿದ್ದಾರೆ. ಪ್ಲೀಸ್ ಕಮೆಂಟ್ ಹಾಕಿ, ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ. ಹಾಗೆ ಹೊಸಬ್ರು ಯಾರಾದರೂ ಇದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಕನೆಕ್ಟ್ ಆಗಿಲ್ಲ ಅಂದ್ರೆ ಕನೆಕ್ಟ್ ಆಗಿ ಗೈಸ್. ಹೈಡಲ್ಲಿ ಇರಬೇಡಿ, ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ ಪ್ಲೀಸ್, ಹೈಡಲ್ಲಿ ಇರಬೇಡಿ. ಕಾಚು ಅಣ್ಣ ಹಾಯ್ ಅಂತಿದ್ದಾರೆ. ಏ ಗೌಡ ಅವರು ಹಾಯ್ ಅಂತಿದ್ದೀರಾ, ಹಾಯ್ ಹಾಯ್ ಹಾಯ್.
ಸೆವೆನ್ ಮೆಂಬರ್ಸ್ ಇದ್ದೀರಾ ಐಡಲ್ಲಿ. ಪ್ಲೀಸ್ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ, ಹಾಗೆ ಕಮೆಂಟ್ ಹಾಕಿ. ವಾವ್, ಈ ಶಬ್ದದಲ್ಲಿ ಕೂಡ ಕೋಗಿಲೆ ಕೂಗುತ್ತಾ ಇದೆ. ಕೂಗುತ್ತೆ ಕೂಗುತ್ತೆ, ಏನೆಲ್ಲ ಕೂಗಲ್ಲ ಹೇಳಿ. ಕೇಳಿಸ್ತಿದ್ಯಾ? ನಿಜ ಕೇಳಿಸ್ತಿದ್ಯಾ? ಹ್ಮ್ ನಮ್ಮ ಗಾಯಿ ಬಂದ್ಲು, ನಮ್ಮ ಗಾಯಿ ಬಂದ್ಲು. ಹಾಯ್ ಹಾಯ್ ಗಾಯಿ, thank you thank you ಗಾಯಿ. ಕಾಜು ಅಣ್ಣ ಹಾ ಅಂತಿದ್ದಾರೆ. ಗಾಯಿ ಹಾಯ್ ಹೇಳ್ತಿದ್ಯಾ? Thank you thank you. Super Kaju ಅಂತಿದ್ದಾರೆ ಗೌ ಎ ಗೌಡ ಅವರು. ಗಾಯಿ ಅಂತ ಇದ್ದಾರೆ ಕಾಜು ಅಣ್ಣ. ಹ್ಮ್. ಸುನಿಲ್ ನಂದನ ಲಾಕ್ಸು ಅಕ್ಕ ನಮಸ್ಕಾರ ಅಂತಿದ್ದೀರಾ. ನಮಸ್ಕಾರ. ನಮ್ಮ ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ thank you thank you so much. ಆ ಲೈಕ್ ಕೊಟ್ಟಿಲ್ಲ ಅಂದ್ರೆ ಒಂದು ಲೈಕ್ ಕೊಡಿ. ಸುನಿಲ್ ಸುನಿಲ್ ನಂದ ಲಾಕ್ಸು ಹಾ ಅಕ್ಕ ನಮಸ್ಕಾರ ಅಂತಿದ್ದೀರಾ, thank you. Coffee ಆಯ್ತಾ ಸುನಿಲ್ ಅವರೇ? ನಾಳೆ ಗುರು ಪೌರ್ಣಮಿ ಇದೆ, ಅದಕ್ಕೆ ಇವತ್ತು ಇನ್ವೈಟ್ ಮಾಡೋಕ್ಕೆ ಬಂದಿದ್ರು. ಹೌದಾ ಗಾಯಿ? ಸರಿ ಸರಿ. ನಿಜವಾಗ್ಲೂ ಕೇಳಿಸ್ತಾ ಇದೆ. ಹೌದೌದು, ಈಗ ಕೇಳಿಸ್ತು. ಹ್ಮ್ ಹಾಲ ಹಾಯ್ ಅಂತಿದ್ದಾಳೆ ಗಾಯಿ. Thank you thank you ಗಾಯಿ. Hmm super support, thank you. ಹಾ, ಸುನಿ ನಾಯ್ಡು ಲಾಕ್ಸ್ ಅಂತ ಹಿಂದಿ ಅಂತ ಹೇಳ್ತಿದ್ದೀರಾ. ದಯವಿಟ್ಟು ನಮ್ಗೆ ಹಿಂದಿ ಬರಲ್ಲ. Kannada ದಲ್ಲಿ ಮಾತಾಡೋಗಿದ್ರೆ ಇಲ್ಲ Kannada ಅರ್ಥ ಆಗೋಗಿದ್ರೆ.